ಗಂಡನ ಕೂಡಕ ಹಗಲಿ ಹುಟ್ಟಾರು ಅರಿಶಿನ ಆಗಾಕ ಮನಸ್ಸು ಬೈಕಿಗೆ ಗಾಳಿ ಮಾಡಾಕ.
ಛೇ ಛೇ ಛೇ, ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ. ಏನ್ ಮಾಡಿದ್ರು ಮಾಡ್ಬೇಕು ಹುಡುಗರ್ಯ, ಹದಿನಾರು ವಯಸ್ಸಿನ ಹುಡುಗ್ಯಾರ ಸಹವಾಸ ಮಾತ್ರ ಮಾಡಬಾರ್ದು ನೋಡ್ರಿ. ಯಾಕಂದ್ರ ಹತ್ತಿ ಬಿಟ್ಟೈತ್ ನೋಡ್ರಿ ನಮಗ ಲವ್ ಎಂಬ ಭ್ರಾಂತಿ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುವುದಿಲ್ಲ ನಿಂತೇನ ಚೋರನಾಗಿ, ಬೆನ್ನ ಹತ್ತಿ ಕೊಡ್ತೀನಿ ತಪ್ಪ ಹುಡುಗಾಟ ಬೆನ್ನ ಹತ್ತಿ ಕೊಡ್ತೀನಿ ಮತ್ತ.
ಏನು ಥಳ ಥಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನು ಥಳ ಥಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ಕಪ್ಪಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ಕಪ್ಪಿಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಮರುವಾಕಿ, ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ಕಪ್ಪಿಯ ಹುಡುಗಿ.
ಉಟ್ಟಕೊಂಡ ಪತ್ತಲ್ಲ, ಮೆಟ್ಟಕೊಂಡ ಚಪ್ಪಲ್ಲ, ಜೋನ ಬಾರನವ ಹಿತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ್ಲ, ಅಮಾವಾಸ್ಯೆ ಕರಿ ಕತ್ತಲ್ಲ. ಗೋಡ್ಯಾಗ ಮಂತ್ರ, ಮಗ್ಗಲಾಗ ಗಾದಿ, ಗಾಜಿನಾಗ ನಾ ಕೋರಿ, ಒದ್ದಾಡತೈತೆ ನಿನ್ನ ಹೋರಿ, ಒದ್ದಾಡತೈತೆ ನಿನ್ನ ಹೋರಿ. ಮಾಡ್ತೀರಿ ಕವಿಗಳ, ನಿಮ್ಗೊಂದು ದೊಡ್ಡ ನಮಸ್ಕಾರ.
ಬಾಯಿಯವ್ರ, ನಿಮ್ಮ ನಮಸ್ಕಾರ ನೀವ ಇಟ್ಕೋರಿ.
ಹ್ಮ್ ಅಲ್ರಿ ಕವಿಗಳ, ಎತ್ತ ಕೂಡ್ಲೆ ಇದೊಂದು ಡಬ್ಬಿ ಹಿಡ್ಕೊಂಡು ಎಣ್ಣೆ ಬೇಕೇನ್ರಿ ಅಂತ ಕೂಕು ಅಂತ ಊರ್ ತುಂಬಾ ಅಡ್ಡಾಡ್ತಿರಲ್ಲ, ಒಂದಿನ ರೀ ನಿಮ್ಮ ಡಬ್ಬಿ ಡಬ್ ಹಾಕಿ ತಿಕ್ಕಿ ತೊಳೆದಿರೇನು? ಯಾಕಂದ್ರ ನಿಮ್ಮದು ಒಂದು ಗಮ್ಮತ್ತ ನಾರಾಕತೈತಿ.
ಏ ಏಯ್, ಏನದು ನಾರದು ಗಮ್ ಅಂತ?
ಅದ ಗಮ್ಮತ್ತಲ್ಲ, ಗಮ್ಮತ್ತ ನಾರಾಕತೈತಿ ಅದು. ಏನಂದ್ರ ನೀವು ಅದ ನಿಮ್ ಗಾಣದ ಎಣ್ಣೆ ಡಬ್ಬಿ ನಾರಾಕತೈತಿ.
ಎಣ್ಣೆ.
ಏಯ್ ಎತ್ತಿ ಮಾರ ಹೂವಿನ ಹುಡುಗಿ, ಎಣ್ಣೆ ಬಗ್ಗೆ ಎಷ್ಟು ಕೇವಲವಾಗಿ ಮಾತಾಡಬೇಡ. ನನ್ನ ಬಳಿ ಒಮ್ಮೆ ಪ್ಯೂರ್ ಕುಸುಬಿ ಎಣ್ಣೆ ತಗೊಂಡು ನಿನ್ನ ಬೊಗೋಣ್ಯಾಗ ಹಾಕಿ ಒಗ್ಗರಣೆ ಕೊಟ್ಟಾಗ ತಿಳಿತೈತೆ ಹುಡುಗಿ ಎಣ್ಣೆ ಮಹತ್ವ ಏನೈತಿ ಅಂತ.
ಹ್ಮ್ ಏ ಚರಗಿ ತಂದಿನಿ ಇವತ್ತು. ಹ್ಮ್ ಅವಾ ವಾ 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 ವಾ, ಎಣ್ಣೆ ಬಗ್ಗೆ ಬಹಳ ತಿಳ್ಕೊಂಡ್ರಿ ಬಿಡ್ರಿ.
ತಿಳ್ಕೊಂಡಾಗ ಮಾಡಕ್ ಬರ್ತೈತಿ ನಿಮ್ಮಂತ ಹೆಂಗಸರ್ ಜೋಡಿ ವ್ಯಾಪಾರ.
ಅಷ್ಟು ಮಹತ್ವ ಐತೇನ್ರಿ ನಿಮ್ಮ ಎಣ್ಣೆ?
ನೋಡ್ ಮಾಲ, ಒಂದ್ ಸಲ ನನ್ನ ಬಲ್ಲಿ ಪ್ಯೂರ್ ಕುಸುಬಿ ಎಣ್ಣೆ ತಗೊಂಡು ನೋಡು ಹೆಂಗೈತಿ ಅಂತ.
ನೋಡ್ ಹ್ಮ್
ಇನ್ನೊಮ್ಮೆ ಬರ್ಬೇಕು ಎಣ್ಣಿ ಅಂತ.
ನೋಡ್ಕದಿ, ನಾನು ನಿನ್ನ ಎಣ್ಣೆ ತಗೋಬೇಕಂತ ಮಾಡೀನಿ.
ನಿಮಗೂ ಬೇಕಾತ ನನ್ನ ಎಣ್ಣಿ? ನೋಡ್ರಿ, ನಿಮಗ ನಿಮ್ ತಪ್ಪು ನಿಮದ ಇದ್ರ ನಾನೇನ್ ಮಾಡ್ಲಿ?
ಹ್ಮ್
ಯಾಕಂದ್ರ ನಿಮ್ಮ ಕುಡುಕಿ ತೊಳಿಲಾರ್ದ ಎಣ್ಣಿ ಹಾಕಿಸ್ಕೊಂಡು ನಾಳೆ ಏ ಕವಿ ನಿನ್ನ ಎಣ್ಣೆ ಹಂಗಿತ್ತು ಹಿಂಗಿತ್ತು ಅಂದ್ರ ನಾ ಕೇಳವಲ್ಲ. ಮತ್ತ
ಒಂದು ವಾರ ನಾರ್ತೈತ್ಯಾ? ಯಾಕ ಎದ್ರ ಸಂಬಂಧ ನಾರ್ತೈತಿ?
ಇನ್ನೊಮ್ಮೆ ಬರ್ಬೇಕಲ್ಲ ಎಣ್ಣಿ ಅಂತ.
ಒಟ್ಟ ನೀನ್ ಯಾವ್ದಾರೆ ಹಾಕು, ಚಲೋ ಇದ್ದಿದ್ ಎಣ್ಣೆ ಹಾಕು. ಅಂದಂಗ ನಂದು ಯಾಕೆ ತಪ್ಪೈತಿ ಅದನ್ನ ಯಾಕೆ ಹೇಳಿಲ್ಲ?
ಅದರಿ ನಿಮ್ ಕುಡುಕಿ ತೊಳಿಲಾರ್ದೆ ಹಾಕಿಸ್ಕೊಂಡ್ರ ನಾಳೆ ಏ ಕವಿ ನಿನ್ನ ಎಣ್ಣೆ ಹಂಗಿತ್ತು ಹಿಂಗಿತ್ತು ಅಂದ್ರ ನಾ ಅದ್ರವಲ್ಲ. ಮತ್ತ
ಅದೇನ್ ಕೇಳ್ತಿ ಬಿಡೋ ಮಾತ. ಯಾಕಂದ್ರ ದಿನಕ್ಕೆ ಎರಡೆರಡ್ ಸಲ ವಾಟಿಕ ಶಾಂಪು ಹಚ್ಚಿ ಒಳಗ್ ಹಾಕಿ ಕೈ ಹಾಕಿ ತಿಕ್ಕಿ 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 ತೊಳಿತೀನಿ ನನ್ನ ಕುಡುಕಿನ.
ಆತ್ ಬಿಡ್ರಿ ಬಾಯವ್ರ, ಎಣ್ಣೆ ಏನ್ ಇಲ್ಲೇ ಹಾಕ್ಲ್ಯೋ ಏನೋ ಮನಿಗೆ ಬರ್ಲ್ಯೋ?
ಓ ಅಯ್ಯ, ಇಲ್ಲೇ ಹಾಕ್ರಿ ಒಂದು ಕೆಜಿನ.
ಆಯ್ತು,
ಇವತ್ತು ಹಾಕ ಅನುಕೂಲ ಆಗಂತ ತಂದಿನ ಚರಿಗೆ.
ಅನುಕೂಲ ಆಗಂಗ ತಂದಿನ್ ನಾನು.
ಮೊದಲ ಮಾಪು ಸುದಳಿ ಕಟ್ಟಿ, ಮೊದಲ ಮಾಪು ಚಲೋ ಇಲ್ಲಿಂದ.
ಇನ್ನೊಂದ್ ಸ್ವಲ್ಪ ಎತ್ತು.
ದೂರ ಸರಿ ಬೇಡ, ಸಿಡಿಯಲ್ಲದು.
ಮೇಡಮ್ ಮಾರ,
ಬಾಯವ್ರ ಗಚ್ಚ ಹಿಡೀರಿ, ಹೊರಗಿರಗ್ ಬಿದ್ದಿಗಿದ್ದಾತು ಹುಷಾರು.
ಇನ್ನ ಹಿಡಿಯಾಕಿದ ಮೊದಲ ತೆಳಗ್ ಸೋರಾಗತ್ತ.
ಅದು ಸೋರತೈತಿ, ದೂರ ಸರದ್ರ ಸೋರತ್ತದ, ಸನಿ ಇದ್ರ ಸೋರಲ್ಲ.
ಅಲ್ಲೇ ಖಾಲಿ ಆದ್ರ ಇಲ್ಲಿ ಏನ್ ಹಾಕತಿ ಶೇಂಗಾ?
ಅದೇ ಹಾಕಬೇಕಲ್ಲ ಹಿಡಿ. ಬಾಯಿಯವ್ರ ಬಾಳ ದೂರ ಸರಿಬೇಡ್ರಿ,
ಇನ್ನೊಂದ್ ಸ್ವಲ್ಪ ಎತ್ತು.
ಒಟ್ಟ ಕಚ್ಚಿ ಪಿಚ್ಚಿ ಮಾಡಿ ರಾಡಿ ಮಾಡವಂತ.
ರಾಡಿ ಆಗಬೇಕಲ್ಲ ಹುಡುಗಿ.
ಬಾ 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 ಬಾ. ಏ ಇದೇನು ಅರ್ಧನ ಹಾಕಿದಲ್ಲ? ಅರ್ಧ ಹಾಕಿದ್ರ ನಂದ ಇದ್ರಾಗ ಈ ಈ ಕೆಜಿಗೆ ಬರ್ತಿತ್ತು.
ಅಲ್ರಿ ಬಾಯಿಯವ್ರ, ನಿಮ್ಮ ಮುಂದ ತುಂಬಾ ಮಾಡಿ ಮಾಡಿ ಹಾಕಿ ನಿಮ್ಮ ಅಪ್ಪ. ನೋಡ್ರಿ ಬಾಯಿಯವ್ರ, ನಿಮ್ಮ ಕುಡುಕಿ ನೋಡಿದ್ರ ಕುಡುಕಿ ನೋಡಾಕ ಸಣ್ಣದೈತ್ರಿ ಖರೆ, ಕುಡುಕಿ ತಳ ಬಾಳ ಹಿಂಬಿಟ್ಟಾರ ನೋಡ್ರಿ ಕುಡುಕಿ ಮಾಡಿದ ಕುಂಬಾರ.
ಆ ಇಂಬಿಟ್ಟಾನಂತ ಹೇಳಿ ನೀ ಏನಾರ ಕಡಿಮೆ ಹಾಕಿದ್ರ ನಾ ಕೇಳಾಕೆಲ್ಲ ನೋಡ ಮತ್ತ.
ಬಾಯಿಯವ್ರ, ನಿಮ್ಮ ಕುಡುಕಿ ನೋಡಿದ್ರ ನಮ್ಮ ಮನೆ ಮುಂದಿನ ಹಳೆ ಬಾವಿ ನೆನಪಿಗೆ ಬರ್ತಾವ ನೋಡ್ರಿ.
ಹಾ ಆದ್ರ ನನ್ನ ಕುಡುಕಿ ನೋಡಿದ್ರ ನಿನಗ ಹಳಿ ಬಾವಿ ನೆನಪಾಗಕತ್ತೈತಿ.
ಆತ್
ಆದ್ರ ನನಗೇನು ನೆನಪಾಗುವಲ್ದು ದೋಸ್ತ, ಏನ್ ಮಾಡುದು?
ನೆನಪಾಗವಲ್ದ? ಆತ್ ಬಿಡ್ರಿ, ನೀವ್ ಎಷ್ಟ್ ಹೇಳ್ತೀರಿ ಅಷ್ಟ್ ಹಾಕ್ತೀನಿ. ಈಗ ನೆನಪಾಗಂತದ್ ಒಂದು ಬಿಳಿ ಗಜಾನಿ ಗಿಚ್ಚ
ಇದ್ರದ್ದು ಹಳಿ ಗುದ್ದಲಿನೂ ನೆನಪಾಗುವಲ್ದು, ಅದ್ರ ಲಿಂಗನೂ ನೆನಪಾಗುವಲ್ದು.
ಹಾಕದ.
ಆ ತೊಂಡ್ರದಾಗ ನೆನಪಾಕದ.
ಯಾವ ಊರಾಕಿ?
ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ, ತೊಂಡೆಕಾಯಿಯ ಚಟ್ಟುಲಿ ಹಣ್ಣ, ಕಳ್ಳಿ ಹಣ್ಣಿನಂಗ ನಿನ್ನ ಕಣ್ಣ. ಯಾರು? ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ, ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ. ಚಂದ್ರಕಾಯಿಯ ಚಂದೋಲಿ ಹಣ್ಣ, ಚಂದ್ರಕಾಯಿಯ ಚಂದೋಲಿ ಹಣ್ಣ, ಕಳ್ಳಿ ಹಣ್ಣಿನಂಗ ನಿನ್ನ ಕಣ್ಣ. ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ, ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ. ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಾನಿನ್ನ ಹುಲ್ಲೂರ ಮಾವ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಾನಿನ್ನ ಗುಬ್ಬೇವಾಡ ಮಾವ. ಇತ್ತೀನಿ ನಿನದಾಗ ಜೀವ, ಇತ್ತೀನಿ ನಿನದಾಗ ಜೀವ, ಕೈ ಬಿಡುದಿಲ್ಲ ಬರಲಿ ಯಾವ. ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ, ದುನಿಯ ಬಾಳೆಂಬೆ ನೀನ ಎಷ್ಟಂತ ವರ್ಣಿಸಲು ನಿನ್ನ.
ನದಿಯಲ್ಲಿ ಹೆಜ್ಜೆ ಕಟ್ಟಿ ನನಗೆತ್ತಿ ಬಿಟ್ಟಿಲಾಗ.
ಇದೇನ್ ಗಾಡಿ ಮಾಡ್ರಿ ಲೇ ಹುಸ್ಸೊಳಗ. ಏಯ್ ಏಯ್ ಯವ್ವ, ನನ್ನ ತಾಯಿ ಹಡ್ದವ ಬಂದಳ ದುರ್ಗವ್ವ, ಏನ್ ಚಂದ ಹಾಡ್ತೇವ ಈ ನಿನ್ನ ಮಧುರವಾದ ಕಾಗಿ ಕಂಠದಿಂದ.
ಹ್ಮ್ ಬೋಲ್ ಬೋಲ್ ಆಗ್ಯಾಕ ಬೋಲ್.
ಹಾಗೆ ಕತ್ತುಮೇವಲ್.
ಏ ಅಪ್ಪ, ನಿಂದ ಏನು ಕಳದೈತಿ? ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು. ಹೋಗಿದ್ದವ್ರನ್ನ ಇಲ್ಲ ಒಯ್ದವ್ರನ್ನ ಒತ್ತು ತರ್ತಾರ ಅವ್ರು. ಇಲ್ಲಿ ಯಾಕೆ ನಮ್ನ ಹೆಲ್ಪ್ ಬರೈತಿ?
ಅಯ್ಯ ನನ್ನ ತಾಯಿ ಹಡ್ದವ ಬಂದಳ ದುರ್ಗವ್ವ, ಏನ್ ಚಂದ ಹೇಳ್ತೇವ. ನಾ ಹೋ ತಂದಿದ್ದು ಮರ್ಯಾದೆ, ನೀನ್ ಅವ್ನ್ ಮರ್ಯಾದೆ.
ಯಪ್ಪ ಪಪ್ಪ ಏಟ್ ಹಗರ್ತಿಲಿ ಪಪ್ಪ. ಅಲ್ಲ, ನನಗ್ ಹೇಳಿದಂದ್ರ ನಾರ್ ಹಿಂದೆ ಎಣ್ಣೆ ಹಚ್ಚಿ ಹಿಕ್ತಿದಲ್ಲೋ ನನ್ ಹಡ್ದಪ್ಪ. ಅಲ್ಲ ಯಪ್ಪ, ನನ್ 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 ಕಾಗಿ ತರ ಕಾಣತ್ತೀನಿ ಏನ್ ನಿನ್ ಕಣ್ಣಿಗೆ?
ಹೌದು ಕೌಸ್ಗ.
ಅಳ್ಬೇಡಗಪ್ಪ ನಿನ್ನ ಅವನ ಯಾವಾಗಾರ ಹಿಕ್ಕಾಗತಿ, ಮೊದಲೇ ಕೂದಲೆಲ್ಲ ತಟ್ರಗತ್ತೇವ. ಅಲ್ಲ, ಈ ಹಲ್ಕ ನನ್ನ ಮಗನ ಕೈಯ ಕೈ ಕೊಟ್ಟು ಕುಣಿಯಾಕತ್ತಿಯಲ್ಲ ಲೇ. ಹಾ ಹಾ, ಏನ್ ಚಂದ ಹೇಳ್ತಾರ್ರಿ ಹಲ್ಕ ನನ್ನ ಮಗ.
ಹಾ
ಬಾದಾಮಿ ಮಂಗ್ಯಾನಗಪ್ಲೆ. ಏ ಬಾಯಿ ಬಣ್ಣಿ ಬಾಯಿ ಗಿರಿ ತಕೊಂಡ್ ನಿತ್ತಂಗ.
ನಮಸ್ಕಾರ ರೀ ಯಜಮಾನ್ರ, ಯಾವಾಗ ಬಂದಿರಿ? ನೋಡೇ ಇಲ್ಲಲ್ಲ ನಾ ನಿಮ್ಮನ್ನ.
ಅಲ್ಲ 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 ತಮ್ಮ, ನೀ ಹ್ಯಾಂಗ ನೋಡ್ತೋ? ಅಲ್ಲ, ನಿನ್ ಕಣ್ಣ ನೆತ್ತಿ ಮೇಲೆ ಬಂದವ, ಈಗ ನಮ್ಮಂತವ್ರು ಕಾಣ್ಸಂಗಿಲ್ಲ ನಿನಗ ಮುದುಕರು.
ಹೌದಪ್ಪ, ನಾನು ಅದನ್ನ ಹೇಳಕತ್ತಿ ಇಷ್ಟೊತ್ತು. ಸ್ವಲ್ಪ ಎದರ್ ನೋಡ್ರಿ ಎದರ್ ನೋಡ್ರಿ ಎಬ್ಬಿಸ್ ನೋಡ್ರಿ ಅಂತ ಹೇಳಿ.
ಏ ಏ ನಿನ್ ಅವನ ತೋರ್ಸಕ ನಿತ್ತಿ ಈ ಮಗ್ಗ ಸಮ್ ಬಾಯಿ ಮುಚ್ಚು. ನಮ್ಮ ಮಗಳು ಸಾಡ ತಿಳ್ಕೊಂಡ್ರೇನು?
ಅದು ಏನ್ರಿ ಯಜಮಾನ ಸಣ್ಣದು ಏನ್ರಿ ಅದು ಸಣ್ಣದು?
ವಯಸ್ಸು ಅವ ಮಗನ ವಯಸ್ಸು.
ವಯಸ್ಸು ಲೆಕ್ಕ ಹಾಕೊಂತ ಕೂತ್ರ ನನಗ ಐವತ್ತು ದಾಡ್ತಾವ. ಯಾಕಂದ್ರ ಇದು ನನ್ನ ಹಣೆ ಬರ ಹೆಂಗ ಆಗೈತಂದ್ರ ಹದಿನಾರು ವರ್ಷ ಆರ್ ಸಿ ಬಿ ಕಪ್ ಸಂಬಂಧ ಹೆಂಗ ತಡ್ಕೊಂಡಿವಿ ಹಂಗ ತಡ್ಕೊಳಕತ್ತೀನಿ. ಆರ್ ಸಿ ಬಿ ಕಪ್ ಏನ್ ಈ ವರ್ಷ ಗೆಲ್ಲಂಗಿಲ್ಲ, ನಮ್ಮಪ್ಪ ನನ್ನ ಮದುವೆ ಏನು ಮಾಡಂಗಿಲ್ಲ.
ಮಗ ಐವತ್ತು ದಾಟಿದ್ರು ಹೆದರ ಮಗ ನಾನಲ್ಲ.
ಹ್ಮ್ ಐವತ್ತು ದಾಟಿದ್ರೆ ಯಾರನ್ನ ಮುದುಕ ಮಾಡ್ಕೋಬೇಕ
ಏ ನೋಡಮ್ಮ ಯಾರಿಗಾರ.
ಅಂದ್ರ ಅವಾಗಿನ ಕಟ್ಟಿ ಮ್ಯಾಗ ಇಬ್ರು ಸೇರಿ ನಿದ್ದೆ ಮಾಡ್ಬೇಕು ಎನ್ನು ಎಲ್ಲ ಬಿಟ್ಟು.
ಹಾ
ವಯಸ್ಸು ಬಾಳ ಆಗ್ಯಾವನ್ರಿ, ವಯಸ್ಸು ಬಾಳ.
ಹ್ಞೂ ಆಗ್ಯಾವ್ರಿ.
ಯಜಮಾನ್ರ, ನೀವೇನ್ ವಿಚಾರ ಮಾಡ್ಬೇಡ್ರಿ, ಒಂಬತ್ತು ದಾಟ್ಲಾರ್ದಂಗ ನಾ ನೋಡ್ಕೋತೀನ್ರಿ.
ಹ್ಮ್
ಯಾಕಂದ್ರ ನಿನ್ ರಾತ್ರಿ ಇವತ್ತ ಜರ ಅಂಜಾಡಗತ್ತಿದ ಅಂದ್ರ ನಾನು ಹೆಣ್ತಿದ್ರಿ ಕೂತಿಳ್ರಿ. ಅದಕ್ಕಂದ್ರ ಡ್ಯಾನ್ಸ್ ಹೊಡ್ಯಾಕ ಅಂಜಾಡಗತ್ತಿದ್ದ. ಇವತ್ತು ಬೆಳಗಾನ ಕಟ್ಟದ ಹೋಗ್ತೀನಿ. ಯಾಕಂದ್ರ ಕಾಸ ಕಾಸ ನಮ್ಮ ಅಕ್ಕನ ಮಕ್ಳಿದ್ದಾವ ನೋಡ್ರಿ ಪರಿಸ್ಥಿತಿಯಾರೆಲ್ಲ.
ನೋಡಿ ಬಿಡಬೇಡಿ ಇವತ್ತ.
ಏನ್ ಆಕೈತ ಆಗ್ಲಿ,
ಮಕ್ಕೊಂಡಕ್ಕೆ ಹೆಂಡತಿ ಎದ್ದ ಬರ್ಬೇಕ.
ಬರ್ಲಿ. ಇವತ್ತು ತಾಕೀತು ಕೊಟ್ಟ ಬಂದಿನಿ, ಏನ್ ಆಕೈತಿ ಏನ್ ಆಕೈತಿ ಆಗ್ಲಿ ಅಂತ ಹೇಳೇ ಬಂದಿನಿ.
ಬಕ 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 ಒದಿಲಿಕ
ಯಪ್ಪ, ಅವರು ಬಾಳ ಒಳ್ಳೆಯವ್ರ ಅದಾರ
ತಂಗಿ, ಬಾಳ ಮುರ್ಕ ಮಾಡಕ್ ಹೋಗ್ಬೇಡ.
ನೋಡು. ನನ್ನ ಸಲುವಾಗಿ ಮಾರ್ಕೊಂಡು ಹೆಂಡತಿನ ಮನ್ಯಾಗ ಮಲಗಿಸಿ ಬಂದಾರ.
ನಿನ್ನ ನಿನ್ನ ಅವನ ಅವ ಏನ್ ಮಲಗಿಸಿ ಬಂದಿಲ್ಲ, ಅವನ ಹೇಳ್ ತಪ್ಪಿಸಿ ಬಂದನ ಮಗ.
ಯಜಮಾನ್ರ ಬಿಡ್ರಿ, ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ರಿ ಅಂದ್ರ ಎಳೆ ಕೈ ಏನಕ್ಕೇನಾರ ಆಗಿ ಮುರಿದ ಗಿರ್ದಾವ್ರಿ ಯಜಮಾನ್ರ.
ಹ್ಮ್
ಲೇ ಹಲ್ಕ ನನ್ ಮಗನ, ಯಾಕ್ ಮಾವ ಅಂದ ನನಗ?
ಆತ್ ಬಿಡ್ರಿ, ಇಷ್ಟ್ಯಾಕ್ ಸಿಟ್ಟಿಗೆ ಬರ್ಲಾಗತ್ತೀರಿ? ನಾನ ಹೊರಡ್ತೀನಿ. ಮಾಲಾ, ನಾನು ಬರ್ಲ್ಯಾ?
ಹೋಗಿ ಬಾ.
ಟಾಟಾ.
ವಲ್ಲ ಹೋಗ್ ಸುಮ್ಮ, ನಾ ಏನಾರ ಇಡ್ಬೇಕಾಗತ್ ನೋಡಿಲ್ಲ ಅಂದ್ರೆ. ಟಾಟಾ ಅನ್ನೋದು ಹಿಡ್ಕೊಂಡು ನಮ್ಮ ಅಪ್ಪನ ಊಟ ಹಾಕಿನ.
ಆಯ್ತು ಆಯ್ತವ, ನಡಿ ಮಗಳ,
ನಿನಗಾರ ಕೆಟ್ಟ ಬ್ಯಾಸರ ಆಗೈತಿ. ಎದಕ್ಕ ಜೀವನ ಮ್ಯಾಗ ಮಾಡ್ತೀಯಪ್ಪ?
ಸಾಕಾಗಿ ಹೋಗೈತಿ ನಿನ್ನ ಸಲುವಾಗಿ.
ಅಪ್ಪ ಹೋಗುಣ.
ಹಾ ಹೋಗೋನು
ಅಲ್ಲ ನಿನ್ನ ತಗೊಂಡ್ರೆ ಏನ್ ಮಾಡ್ಲಿ ಪಾಪ, ಅದ ಕಳಿಸೇ ಬಿಟ್ಟು ಏನ್ ಮಾಡ್ಲಿ ಯಪ್ಪ? ಅಲ್ಲ ನಾ ಹುಟ್ಟಿಷ್ಟು ದೊಡ್ಡ ಕ್ಯಾತು ನಮ್ಮ ಅವ್ವ ನೋಡಿ ಅಲ್ಲ, ನಾ ಹೆಂಗ ಕೊಲ್ತೀನಿ ನಮ್ಮ ಅವ್ವನ?
ಅಲ್ವೇ, ನಿಮ್ಮವ್ವ ಇದ್ದಾಗ ಹಿಂಗ ಹಠ ಮಾಡ್ತಿತ್ತು ನಿಮ್ಮವ್ವ.
ಯಾರು ನಮ್ಮವ್ವ? ಅದಕ್ಕ ನೀ ನಿಗರ್ಸಿ ಜಲ್ದಿ ಕಳಿಸ್ಬಿಟ್ಟೈತಿ.
ಹಾ ಆಕಿನ ಕಳ್ಸಿದೆ, ನೀನೇ ಕಳ್ಸಿದ್ದೀನಿ ಅವನ.
ಏ ಅಪ್ಪ, ಅಲ್ಲ ನಾ ಹುಟ್ಟಬೇಕಾದ್ರೆ ಇಷ್ಟೊಂದು ಕಷ್ಟಪಟ್ಟು ನೀವಿಬ್ರು ನನಗೆ ಹುಟ್ಟಿಸಿರಲ್ಲ, ಅದು ಹೋಗ್ಲಿ ಬಿಡು. ಯಾಕಂದ್ರೆ ನಿಮ್ ತಿಂಡಿ ತಿಂಡಿ ಇತ್ತು, ಅದಕ್ಕೆ ನೀವು ಹುಟ್ಟಿಸಿರಿ. ಇರ್ಲಿ, ನಾ ಏನು ಹುಟ್ಟಸಂತ ಹೇಳಿದ್ದಿಲ್ಲ ನಿಮಗ. ಅಪ್ಪ ನನಗೂ ರಾತ್ರಿ ಎಟ್ಟು ಉಳ್ಳಾಡಿದ್ರು ನಿದ್ದೆ ಹತ್ತು ಒಂದು ಬರೇ ಎಂತೆಂತೋ ಎಂತೆಂತೋರೋ ಕನಸ್ನಾಗ ಬರ್ತಾರ, ಏನೇನೋ ನೋಡ್ದಂಗ ಆಗತ್ತ.
ಎಲ್ಲ ಸುಳ್ಳ.
ಏ ಕರೆ ಬಾಬರ.
ಅರ್ಥ ಆಯ್ತವ, ಅರ್ಥ ಆಯ್ತು ಅಲ್ಲವಾ?
ಹ್ಞೂ
ನಿನ್ ಮಾತಿಗೆ ಅರ್ಥ ಆಯ್ತು. ನಾನು ಟೇಲರ್ ಚಂದ್ರನ್ ಜೊತೆ ಮಾತಾಡಿ ನಿನಗ
ವಲ್ಲ ಅವನಿಗೆ ವಲ್ಲ.
ಅವ ಒಬ್ಬನೇ ಈಗ ಒಲ್ಲ ಅಂದ್ರೆ ನಿನಗೆ ಏನ್ ಮಾಡ್ಬೇಕು ಹೇಳು? ನಿನ್ ಅವನ ಅವನೇ ಬಿಟ್ರೆ ಮತ್ತೆ ಯಾರ ಆ ಒಡಕ್ ಎಣ್ಣೆ ಡಬ್ಬಿ ಬಾದ್ನ.
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ಈಗ. ನಾ ಹೆಂಗ ನನಗೆ ಗಂಡ ಬೇಕು. ನೋಡ ಇಲ್ಲಿ ಬಾ ಇಲ್ಲಿ. ಏ ನೋಡ, ನೀ ಹೊತ್ತು ಹೊಂಟ್ರನಾಗ ನನ್ನ ಮದ್ವೆ ಮಾಡ್ತಿ ಪಾಡ. ಏನ ಹ್ಞೂ ಅಣ್ಣ ನೋಡಿಲೆ, ನೀ ಹೊತ್ತು ಹೊಂಟ್ರನಾಗ ನನ್ನ ಮದ್ವೆ ಮಾಡ್ದಿ ಪಾಡ್.
ಹಾ ಹೇಳ ಮಗಳ. ಹೌದ್.
ಇಲ್ಲ ಅಂದ್ರ ಗುಬ್ಬ್ಯಾಡ ಊರಾಗ ಆರ್ ಸಿ ಬಿ ಫ್ಯಾನ್ಗಳು ಬಹಳ ಮಂದಿ ಅದಾರ.
ಹಾ
ನೋಡಿಲ್ಲ,
ಹಂಗ ಹಂಗ ಮಾಡ್ಲಕ್ ಹೋಗ್ಬೇಡ.
ಓಡಿಕಾರಲ್ಲ, ನಾನು ಓಡ್ ಹೊಕ್ಕಿನಲ್ಲ, ಅವ್ರು ನನ್ ಗುದ್ಲಿ ಹೋಗೋ ಮುಂದೆ ಓಡ್ಸ್ಕೊಂಡು ಹೋಗ್ತೀನಿ.
ನಿನ್ನ ಮದುವೆ ಮಾಡ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತಾರೆ? ಬಾ.
ಅಪ್ಪ ಅದ ನೋ ಮರ್ರಯ್ಯ. ಅಲ್ಲ ಮತ್ತ ಬ್ಯಾಡದು ಮಾಡ್ತಿಲ್ಲ ಮದ್ವಿ ಏನ?
ಮಾಡ್ತೀನಿ ನಡಿ.
ಅದ್ರಾಗ ಕೊಹ್ಲಿ ಫ್ಯಾನ್ ಯಾರು ಇಲ್ಲ, ಡಿ ಕೆ. ಯಾಕಂದ್ರ ಲಾಸ್ಟಿಗೆ ಬಂದು ಪಟ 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 ಹೊಡ್ಕೊಂಡು ಹೋಗೋರು ಅದಾರ ಇಲ್ಲಿ. ಹಾ ಮಾಡ್ತಿಲ್ಲ, ಅದನ್ನು ಅನ್ನಕ್ ಬರುದಿಲ್ಲ ಅವನಿಗೆ.
ಹಾ ಮಾಡ್ತೀನಿ.
ಬಾ.
ಗುಬ್ಬೆ.